Kerala ಅರಣ್ಯ ಇಲಾಖೆಯ ಅರಣ್ಯ ಬೀಟಾಧಿಕಾರಿ ಜಿಎಸ್ ರೋಶ್ನಿ ಅವರು ಪರುತಿಪಲ್ಲಿ ರೇಂಜ್ನಲ್ಲಿ 16 ಅಡಿ ಉದ್ದದ ಕಿಂಗ್ ಕೋಬ್ರವನ್ನು ರಕ್ಷಿಸಿದ video ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆದ ನಂತರ ರಾಷ್ಟ್ರೀಯ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಸ್ಥಳೀಯ ನಿವಾಸಿಗಳು ಸಾಮಾನ್ಯವಾಗಿ ಬಳಸುವ ಹೊಳೆಯಲ್ಲಿ ನಾಗರಹಾವು ಕಾಣಿಸಿಕೊಂಡಿದೆ. ವಿಪತ್ತು ಕರೆಯ ಮೇರೆಗೆ 5 ಸದಸ್ಯರ ಕ್ಷಿಪ್ರ ಪ್ರತಿಕ್ರಿಯೆ ತಂಡದ ಜೊತೆಗೆ ಸದಸ್ಯೆ ರೋಶ್ನಿ ಹೊರಟೇ ಬಿಟ್ರು. ಹಾವು ಹಿಡಿಯುವ ಕೋಲನ್ನ ಬಳಸಿ ವಿಷಪೂರಿತ ಹಾವನ್ನ ಸುರಕ್ಷಿತವಾಗಿ ಸೆರೆ ಹಿಡಿದು ಹತ್ತಿರದ ಕಾಡಿಗೆ ಬಿಟ್ರು. ನಿವೃತ್ತ ಅರಣ್ಯಾಧಿಕಾರಿ ಸುಶಾಂತ್ ನಂದಾ ಅವರು ಈ ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ. ಅವರು ಹೇಳೋ ಪ್ರಕಾರ ರೋಶ್ನಿ ಅವರು ಕಿಂಗ್ ಕೋಬ್ರವನ್ನ ನಿಭಾಯಿಸುತ್ತಿರುವುದು ಇದೇ ಮೊದಲು ಎಂದು ಗಮನಿಸಿದರು. ಇದರ ಹೊರತಾಗಿಯೂ ಅವರು ಸುಮಾರು 8 ವರ್ಷಗಳ ಸೇವೆಯಲ್ಲಿ 800ಕ್ಕೂ ಹೆಚ್ಚು ಹಾವುಗಳನ್ನು ರಕ್ಷಿಸಿದ್ದಾರೆ. ಈ ದೃಶ್ಯಗಳನ್ನು ಆನ್ಲೈನ್ನಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗಿದ್ದು, ಹೆಚ್ಚಿನ ಅಪಾಯದ ರಕ್ಷಣೆಯನ್ನು ನಿರ್ವಹಿಸುವಲ್ಲಿ ರೋಶ್ನಿ ಅವರ ಧೈರ್ಯ, ಶಾಂತತೆ ಮತ್ತು ವೃತ್ತಿಪರತೆಯನ್ನು ವೀಕ್ಷಕರು ಶ್ಲಾಘಿಸಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.